ಈಗ ತಾವೆಲ್ಲರೂ ಮುಖ್ಯವಾಗಿ ಈ ಕಾರ್ಯಕ್ರಮದ ಘಟ್ಟ ಶರಣು ದಿನಚರಿ ಬಿಡುಗಡೆ ಕಾರ್ಯಕ್ರಮ. ಶರಣು ದಿನಚರಿಯನ್ನು ವೇದಿಕೆ ಮೇಲಿರುವ ಗಣ್ಯರು ಹಾಗೂ ಶ್ರೀ ಅಂಶಿ ಪ್ರಸನ್ನಕುಮಾರ್ ಅವರು ನಡೆಸಿಕೊಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಯಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದೈ.
ಶರಣು ವಿಶ್ವವಚನ ಫೌಂಡೇಶನ್ನಿಂದ ಬಸವಭಾನು ವಾರ್ಷಿಕ ಸಂಚಿಕೆ ಬಿಡುಗಡೆ ಆಗ್ತಾ ಇದೆ. ಬಸವಭಾನು ಸಂಚಿಕೆಯನ್ನು ವೇದಿಕೆ ಮೇಲಿರುವ ಗಣ್ಯರು ನಡೆಸಿಕೊಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ವ್ಯಾಸನದೊಂದು ಪುರಾಣ ಸಮಬಾರದಯ್ಯ.
ಈಗ ಇನ್ನೊಂದು ಕೃತಿ ಶರಣ ಸೌರಭ, ಅದನ್ನು ಕೂಡ ವೇದಿಕೆ ಮೇಲಿರುವ ಗಣ್ಯರು.
ನಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ಯಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ಯಮ್ಮ ವಚನದ 108ರ ಅಧ್ಯಯನಕ್ಕೆ, ಯಮ್ಮ ವಚನದ 108ರ ಅಧ್ಯಯನಕ್ಕೆ ಶತರುದ್ರೀಯ ಸಮಬಾರದಯ್ಯ.
ಈಗ ಜ್ಞಾನ ಸಂಗಮ ಕೈಪಿಡಿಯನ್ನ ಬಿಡುಗಡೆ ಮಾಡಬೇಕಾಗಿ ವೇದಿಕೆ ಮೇಲಿರುವ ಗಣ್ಯರನ್ನ ಕೇಳಿಕೊಳ್ಳುತ್ತೇನೆ. ಇದು ಇವತ್ತಿನ ವಿಶೇಷ ಅನೇಕ ಪ್ರಶಸ್ತಿ ಪ್ರದಾನಗಳನ್ನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ.
ಶತರುದ್ರೀಯ ಸಮಬಾರದಯ್ಯ, ಶತರುದ್ರೇಯ ಸಮಬಾರದಯ್ಯ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ವ್ಯಾಸನದೊಂದು ಪುರಾಣ ಸಮಬಾರದಯ್ಯ.
ಆ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಸಂಪೂರ್ಣ ವಿವರಣೆಯನ್ನು ಜ್ಞಾನ ಸಂಗಮ ಕೈಪಿಡಿಯಲ್ಲಿ ಹೊಂದಿರುತ್ತದೆ. ಅದನ್ನು ಈಗ ವೇದಿಕೆಯ ಮೇಲಿರುವ ಗಣ್ಯರು ಬಿಡುಗಡೆ ಮಾಡಲಿದ್ದಾರೆ. ಶರಣು ದಿನಚರಿ, ಬಸವಭಾನು ಸಂಚಿಕೆ, ಶರಣ ಸೌರಭ, ಜ್ಞಾನ ಸಂಗಮ ಇವೆಲ್ಲವನ್ನ ಬಿಡುಗಡೆ ಮಾಡಿಕೊಟ್ಟಂಥ ವೇದಿಕೆ ಮೇಲಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈಗ ವಚನ ಭಂಡಾರಿ ಶಾಂತರಸ ಪ್ರಶಸ್ತಿ ಪ್ರದಾನ, ಅದು ಶ್ರೀ ವಂಶಿ ಪ್ರಸನ್ನ ಕುಮಾರ್ ಅವರಿಗೆ ಹೋಗ್ತಾ ಇದೆ. ವಚನ ಭಂಡಾರಿ ಶಾಂತರಸ ಪ್ರಶಸ್ತಿ ಪ್ರದಾನ.
ವಚನ ಭಂಡಾರಿ ಶಾಂತರಸ ಪ್ರಶಸ್ತಿ.
ಶ್ರೀ ಅಂಶಿ ಪ್ರಸನ್ನಕುಮಾರ್, ಲೇಖಕರು, ಹಿರಿಯ ಪತ್ರಕರ್ತರು.
80ರ ದಶಕದಲ್ಲಿ ಮೈಸೂರಿನಲ್ಲಿ ಪತ್ರಿಕೋದ್ಯಮ ಆರಂಭಿಸಿದ ಇವರು ಆಂದೋಲನ ಪತ್ರಿಕೆಯ ಮೂಲಕ ಪ್ರಸಿದ್ಧಿಗೆ ಬಂದವರು. ಕಳೆದ 3 ದಶಕಗಳಿಂದ ಕನ್ನಡಪ್ರಭ ಮೈಸೂರು ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಮೈಸೂರು ವಿವಿ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ ವಿಭಾಗದ ಅಧ್ಯಯನ ಮಂಡಳಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರಿಗೆ ರಾಜ್ಯ ಸರ್ಕಾರದ ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ವಿಶೇಷ ಗೌರವ ಪ್ರಶಸ್ತಿ, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ, ಜಿಲ್ಲಾಡಳಿತದ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಡಿವಿಜಿ ಪ್ರಶಸ್ತಿ, ಬೆಂಗಳೂರು ಪ್ರೆಸ್ ಕ್ಲಬ್ನ ಜೀವಮಾನ ಸಾಧನೆ ಪ್ರಶಸ್ತಿ ಸೇರಿದಂತೆ ಸುಮಾರು 44 ಪ್ರಶಸ್ತಿಗಳು ಸಂದಿವೆ.
ಪತ್ರಿಕೋದ್ಯಮದಲ್ಲಿನ ಸೇವೆಗಾಗಿ 83ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಮೈಸೂರು ವಿಶ್ವವಿದ್ಯಾನಿಲಯ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾನಿಲಯ, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ, ಸುತ್ತೂರು ಶ್ರೀಮಠ, ರೋಟರಿ ಪಶ್ಚಿಮ ಸೇರಿದಂತೆ 150ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳ ಗೌರವಕ್ಕೆ ಭಾಜನರಾಗಿದ್ದಾರೆ.
ಮೈಸೂರು ಚಾಮರಾಜನಗರ ರಾಜಕೀಯ ಇತಿಹಾಸ, ಅನ್ನದಾತರ ಆತ್ಮಕತೆ ಸೇರಿದಂತೆ 25 ಕೃತಿಗಳನ್ನು ಪ್ರಕಟಿಸಿದ್ದಾರೆ. 50ಕ್ಕೂ ಹೆಚ್ಚು ಬೇರೆ ಬೇರೆ ಕೃತಿಗಳಲ್ಲಿ ಇವರ ಲೇಖನಗಳು ಪ್ರಕಟವಾಗಿವೆ. ಇದಲ್ಲದೆ ಈವರೆಗೆ ಸುಮಾರು 5,000ಕ್ಕೂ ಹೆಚ್ಚು ಲೇಖನಗಳನ್ನು ಬರೆದಿದ್ದಾರೆ.
ಶ್ರೀಯುತರಿಗೆ 2022ರಲ್ಲಿ ಕನ್ನಡ ಪ್ರಭ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾಗಿ, ಅಂದರೆ ಎಕ್ಸಿಕ್ಯೂಟಿವ್ ಎಡಿಟರ್ ಆಗಿ ಬಡ್ತಿ ದೊರೆತಿದೆ. ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪತ್ರಿಕೆಗಳಲ್ಲಿ ಮೈಸೂರಿನಲ್ಲಿದ್ದುಕೊಂಡೇ ಈ ಹುದ್ದೆಗೆ ಏರಿದ ಮೊದಲಿಗರು ಎಂಬ ಹೆಗ್ಗಳಿಕೆ ಇವರದು.
ಶ್ರೀಯುತರ ಶೈಕ್ಷಣಿಕ, ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಸೇವೆಯನ್ನು ಗುರುತಿಸಿ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯಿಂದ 25 ಡಿಸೆಂಬರ್ 2023ರಂದು ಶ್ರೀ ಹೊಸಮಠದಲ್ಲಿ ನಡೆಯುತ್ತಿರುವ 2024ರ ಶರಣು ದಿನಚರಿ, ಬಸವಭಾನು ಸಂಚಿಕೆ ಮತ್ತು ಶರಣ ಸೌರಭ ಕೃತಿ ಬಿಡುಗಡೆ ಸಮಾರಂಭದಲ್ಲಿ ವಚನ ಭಂಡಾರಿ ಶಾಂತರಸ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುತ್ತಿದೆ.
ಈಗ ವಚನ ಭಂಡಾರ ಶಾಂತರಸ ಪ್ರಶಸ್ತಿ ಪ್ರದಾನ ಸ್ವೀಕಾರ ಮಾಡಿದಂತಹ ಶ್ರೀ ಅಂಶಿ ಪ್ರಸನ್ನಕುಮಾರ್ ಅವರು ತಮ್ಮ ಅನಿಸಿಕೆಯನ್ನು ತಿಳಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಓಂ ಶ್ರೀ ಬಸವಲಿಂಗಾಯ ನಮಃ. ವೇದಿಕೆಯ ಮೇಲೆ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಹೊಸಮಠದ ಶ್ರೀ ಚಿದಾನಂದ ಮಹಾಸ್ವಾಮಿಗಳಿಗೆ ನಮಸ್ಕರಿಸುತ್ತಾ, ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಹಳ್ಳಿ ನಾಗರಾಜ್ ಅವರೇ, ಕೃತಿಯನ್ನು ಕುರಿತು ಮಾತಾಡಲಿಕ್ಕೆ ಬಂದಿರತಕ್ಕಂಥ ಡಾಕ್ಟರ್ CG Ushadevi ಅವರೇ, ವಚನ ಕುಮಾರಸ್ವಾಮಿ ಅವರೇ, ರೂಪಾ ಕುಮಾರಸ್ವಾಮಿ ಅವರೇ, ಶಿವಕುಮಾರ್ ಅವರೇ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾಡಿನ ವಿವಿಧ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಬಂಧುಗಳೇ, ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ ವಚನ ಕುಮಾರಸ್ವಾಮಿ ಮತ್ತು ರೂಪ ಕುಮಾರಸ್ವಾಮಿ ಅವರಿಗೆ ಮತ್ತು ವೈಯಕ್ತಿಕವಾಗಿ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. 2016ರಲ್ಲಿ ವಿಶ್ವ ಶರಣ ವಚನ ಫೌಂಡೇಶನ್ ಅಂತೇಳಿ ಪ್ರಾರಂಭ ಮಾಡಿಕೊಂಡು ವಚನ ಸಾಹಿತ್ಯವನ್ನು ಮನೆ ಮನೆಗಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ರೂಪಾ ಕುಮಾರಸ್ವಾಮಿಯವರು ಹೇಳಿದಾಗೆ ಸಾಮಾಜಿಕ ಜಾಲತಾಣವನ್ನು ತುಂಬ ಸದುಪಯೋಗ ಮಾಡಿಕೊಂಡು, ಯಾಕಂದರೆ ಸಾಮಾಜಿಕ ಜಾಲತಾಣ ಇತ್ತೀಚಿನ ದಿನಮಾನಗಳಲ್ಲಿ ಭಾರಿ ನೆಗೆಟಿವ್ ಆಗಿ ನೋಡ್ತಕ್ಕಂಥ ಜನ ಇದ್ದಾರೆ, ಅದನ್ನು ದುರುಪಯೋಗ ಆಗ್ತಾಯಿದೆ ಅಂತೇಳಿ ಇದ್ದಾರೆ. ಬಟ್ ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು ಅದನ್ನು ಶರಣ ಸಾಹಿತ್ಯವನ್ನು ಪ್ರಸಾರ ಮಾಡಲಿಕ್ಕೆ ಯೂಟ್ಯೂಬ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಅದನ್ನು ತುಂಬ ಚೆನ್ನಾಗಿ ಮಾಡಿಕೊಂಡು ಶರಣ ಸಾಹಿತ್ಯದ ಸಾರವನ್ನು ಕೇವಲ ಕರ್ನಾಟಕಕ್ಕೆ ಮಾತ್ರವಲ್ಲ, ಭಾರತಕ್ಕೆ ಮಾತ್ರವಲ್ಲ, ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳಿಗೆ ಕೂಡ ತಲುಪಿಸ್ತಾ ಇರೋದನ್ನು ನಾನೊಬ್ಬ ಮಾಧ್ಯಮದವನಾಗಿ ಕಂಡಿದ್ದೇನೆ. ಸ್ನೇಹಿತರೆ, ಈ ದಿನ ಇಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಒಟ್ಟಿಗೆ ಜೋಡಣೆ ಮಾಡಿಕೊಂಡಿದ್ದಾರೆ. ಈಗಾಗಲೇ ಕಾರ್ಯಕ್ರಮ ನಿರೂಪಕರು ಕೂಡ ಹೇಳಿದ್ದಾರೆ, ದಿನವಿಡೀ ಕಾರ್ಯಕ್ರಮ ನಡೆಯೋದ್ರಿಂದ ಸಮಯದ ಮಿತಿ ಇಟ್ಕೊಂಡು ಮಾತನಾಡಬೇಕಾಗಿದೆ. ಮೊದಲನೇದಾಗಿ ಶರಣ ದಿನಚರಿಯನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೆಯೇ ಬಸವಭಾನು ವಾರ್ಷಿಕ ಸಂಚಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತು ಶರಣ ಸೌರಭ ಕೃತಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಮತ್ತು ಜ್ಞಾನ ಸಂಗಮ ಇವತ್ತಿನ ಎಲ್ಲ ಪ್ರಶಸ್ತಿ ಪುರಸ್ಕೃತರ ವಿವರ ಇರ್ತಕ್ಕಂಥ ಒಂದು ಕೈಪಿಡಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ.
ನಾನು ಶರಣ ಸೌರಭ ಕೃತಿ ಶರಣ ದಿನಚರಿಯನ್ನು ಪ್ರತಿನಿತ್ಯ ಪ್ರತಿ ವರ್ಷ ವಚನ ಕುಮಾರಸ್ವಾಮಿಯವರು ಮತ್ತು ರೂಪಕುಮಾರಸ್ವಾಮಿಯವರು ನನಗೆ ತಲುಪಿಸಿದ್ದಾರೆ. ಅದನ್ನು ನಾನು ನನ್ನ ದಿನಚರಿಯನ್ನು ಬರೀಲಿಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ತುಂಬ ಉಪಯುಕ್ತವಾಗಿದೆ. ನೀವು ಕೂಡ ಎಲ್ಲ ಇದನ್ನು ಬಳಕೆ ಮಾಡಿ ಅಂತೇಳಿ ಕೇಳ್ಕೊಳ್ತೇನೆ. ಹಾಗೆ ಶರಣ ಸೌರಭ ಕೃತಿಯನ್ನು ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು ಬಂದು ನನಗೆ ತಲುಪಿಸಿದ್ರು. ಕೃತಿ ಬಗ್ಗೆ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ಯಾಕಂದರೆ ಪ್ರೊಫೆಸರ್ ಸಿ.ಜಿ. ಉಷಾದೇವಿಯವರು ಕೃತಿ ಬಗ್ಗೆ ಮಾತನಾಡೋರಿದ್ದಾರೆ. ಇಲ್ಲಿ ಸುಮಾರು 159 ಶರಣ ಸಾಧಕರ ಬಗ್ಗೆ ವಿವರಗಳಿದೆ, ಬಸವಯುಗದ ವಚನಕಾರರ ಬಗ್ಗೆ ಮಾಹಿತಿಗಳಿದೆ. ಇಷ್ಟೆಲ್ಲ ಸಾಹಿತ್ಯ ಬಂದರೂ ಕೂಡ 12ನೇ ಶತಮಾನದ ವಚನ ಸಾಹಿತ್ಯ ಉಂಟು ಮಾಡಿದಂಥ ಕ್ರಾಂತಿಯನ್ನು ಬೇರೆ ಯಾವುದೇ ಸಾಹಿತ್ಯ ಮಾಡಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಸ್ನೇಹಿತರೆ. ಬಸವಣ್ಣ ಅವರು ಕರ್ನಾಟಕದಲ್ಲದೆ ಪ್ರಪಂಚದ ಬೇರೆ ಎಲ್ಲಾದರೂ ಹುಟ್ಟಿದರೆ ಖಂಡಿತ ಅವರಿಗೆ ವಿಶ್ವಮಾನ್ಯತೆ ಈಗ ಸಿಕ್ಕಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇನ್ನೂ ಕೂಡ ಎತ್ತರಕ್ಕೆ ಅವರ ಒಂದು ಸಂದೇಶಗಳು ತಲುಪ್ತಾ ಇತ್ತು ಅಂತೇಳಿ ನನ್ನ ಅನಿಸಿಕೆ. ಯಾಕಂದರೆ ಕಾರ್ಲ್ ಮಾರ್ಕ್ಸ್ ಸಿದ್ಧಾಂತ ಇರ್ಬೋದು, ಕಾಯಕವೇ ಕೈಲಾಸ ಇರ್ಬೋದು, ವರ್ಕ್ is worship, ಅದನ್ನು ಅವರು ನಮಗೆ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಮತ್ತು ವರ್ಣಭೇದ, ವರ್ಗಭೇದ, ಲಿಂಗಭೇದ ಎಲ್ಲ ತಾರತಮ್ಯಗಳನ್ನು ನಿವಾರಿಸಲಿಕ್ಕೆ, ಮೌಢ್ಯಗಳನ್ನು ಹೋಗಲಾಡಿಸ್ಲಿಕ್ಕೆ, ವೈಚಾರಿಕತೆಯನ್ನು ಮೂಡಿಸ್ಲಿಕ್ಕೆ, ಮತ್ತು ಮೇಲು ಕೀಳು ಎಂಬ ಭಾವನೆ ಇಲ್ಲದೆ ಎಲ್ಲರೂ ಕೂಡ ಒಂದೇ ಅಂಥೇಳಿ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನನ್ನ ಪ್ರಕಾರ ಬುನಾದಿಯನ್ನು ಹಾಕ್ಕೊಟ್ಟಂಥವ್ರು ಬಸವಣ್ಣವರು ಅಂತ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಅವ್ರು ನೋಡಿ ಇವನಾರವ ಇವನಾರವ, ಇವ ನಮ್ಮವ ಇವ ನಮ್ಮವ ಅಂತೇಳಿ ಪ್ರತಿಯೊಬ್ಬರನ್ನು ಕೂಡ ಸಮಾಜದ ಎಲ್ಲ ಸ್ತರದ ಜನರನ್ನು ಕೂಡ ಒಟ್ಟಿಗೆ ಕರ್ಕೊಂಡೋದ್ರು. ಅವರ ಕಾಲದಲ್ಲಿ 12ನೇ ಶತಮಾನದಲ್ಲಿ ಅನುಭವ ಮಂಟಪವನ್ನು ನಿರ್ಮಿಸಿ ಅಲ್ಲಮ ಪ್ರಭುಗಳನ್ನು ಅಧ್ಯಕ್ಷರಾಗಿ ಮಾಡಿದ್ರು. ಸ್ನೇಹಿತರೆ, ಇವತ್ತಿನ ನಮ್ಮ ಸಂಸತ್ ಏನಿದೆ ಅದರ ಸ್ಪೀಕರ್ ಇದಾರಲ್ಲ, ಆ ಒಂದು ಕಲ್ಪನೆ, ಅನುಭವ ಮಂಟಪದ ಕಲ್ಪನೆಯೇ ನಮ್ಮ ಸಂಸತ್ ಮತ್ತು ಇದನ್ನು ವಿಧಾನಸೌಧ, ವಿಧಾನ ಪರಿಷತ್ತೆಲ್ಲ ಇದೆಯಲ್ಲ, ಆ ಒಂದು 12ನೇ ಶತಮಾನದಲ್ಲಿ ಆ ಒಂದು ಅನುಭವ ಮಂಟಪವನ್ನು ನಿರ್ಮಿಸಿ ಎಲ್ಲರನ್ನೂ ಕೂಡ ಜೊತೆಗೆ ತೆಗೆದುಕೊಂಡಂಥ ಕೀರ್ತಿ ಬಸವಣ್ಣವರಿಗೆ ಸಲ್ಲುತ್ತೆ. ಮತ್ತು ಆಧ್ಯಾತ್ಮಿಕವಾಗಿ ಜನರಿಗೆ ವಿಚಾರಗಳನ್ನು ತಲುಪಿಸ್ತಾ ಒಂದು ರೀತಿ ನೆಮ್ಮದಿಯ ವಾತಾವರಣವನ್ನು ಉಂಟು ಮಾಡಿದಂಥವರು ಬಸವಾದಿ ಶರಣರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ವಚನ ಸಾಹಿತ್ಯ ಇದೆಯಲ್ಲ, ಅದು ಕೇವಲ ಸಾಹಿತ್ಯ ಅಲ್ಲ, ಜೀವನ ವಿಧಾನ, ಬದುಕುವ ವಿಧಾನ. ಇವತ್ತಿಗೂ ಕೂಡ ವಚನ ಸಾಹಿತ್ಯ ಎಷ್ಟೊಂದು ಪ್ರಸ್ತುತತೆ ಅಂತ ಹೇಳಿದ್ರೆ ಅದು ಸಾರ್ವಕಾಲಿಕ, ಯಾವತ್ತೂ ಕೂಡ ವಚನ ಸಾಹಿತ್ಯ ಬಿಟ್ಟು ನಾವು ಮುಂದೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಬಸವಾದಿ ಶರಣರು ತಮ್ಮ ಅನುಭವಗಳ ಮೂಲಕ ವಿಚಾರಧಾರೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಆ ಮೂಲಕ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದ್ದಾರೆ. ಧಾರ್ಮಿಕವಾಗಿ, ನೈತಿಕವಾಗಿ, ವೈಚಾರಿಕವಾಗಿ ಸಮಾಜವನ್ನು ಕಟ್ಟಲಿಕ್ಕೆ, ಮೂಢನಂಬಿಕೆಯನ್ನು, ಕಂದಚಾರವನ್ನು ಹೋಗಲಾಡಿಸ್ಲಿಕ್ಕೆ, ಅಸಮಾನತೆಯನ್ನು, ಬಡತನವನ್ನು ನಿವಾರಿಸಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಸಮಾಜವನ್ನು ಕರ್ಕೊಂಡೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ.
ವಚನ ಸಾಹಿತ್ಯ ಒಂದು ರೀತಿಯ ಆಂದೋಲನ ಮಾದರಿಯಲ್ಲಿ ಅದು ನಡೀತು. ಪ್ರಸ್ತುತ ಸಮಾಜಕ್ಕೆ ಕೂಡ ಅದು ವಚನಗಳು ದಾರಿದೀಪ ಆಗಿದೆ. ಫಗು ಅಳಕಟ್ಟಿಯವರಿಂದ ಹಿಡಿದು ಎಲ್ಲರೂ ಕೂಡ ಆ ಪ್ರಯತ್ನವನ್ನು ನಿರಂತರವಾಗಿ ವಚನ ಸಾಹಿತ್ಯ ಪ್ರಸಾರ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗ ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು ಕೂಡ ಈ ಶರಣ ಸೌರಭ ಕೃತಿನಲ್ಲಿ ಕೂಡ ಬಸವಾದಿ ಶರಣರ ವಚನಗಳನ್ನು, ಅದರ ತಾತ್ಪರ್ಯಗಳನ್ನು ಎಷ್ಟು ಮಟ್ಟಿಗೆ ಅಂದರೆ ಕೇವಲ ಜನಪ್ರಿಯವಾದಂಥ ವಚನಕಾರರಲ್ಲದೆ ಅಲಕ್ಷಿತ ವಚನಕಾರರನ್ನು ಗುರುತಿಸಿ ಅವರ ವಚನಗಳನ್ನು ಇಲ್ಲಿ ಹಾಕಿ ತಾತ್ಪರ್ಯಗಳನ್ನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸ್ನೇಹಿತರೆ, ನಾನಾಗಲೇ ಹೇಳಿದೆ, ಬಸವೇಶ್ವರರು ಅವರು ಲಂಡನ್ನಲ್ಲಿ ಪ್ರತಿಮೆ ಇದೆ, ಅವರು ವಿಶ್ವವಿಖ್ಯಾತರು, ಎಲ್ಲ ಕಡೆ ಅವರ ಸಂದೇಶಗಳ ಬಗ್ಗೆ ಅರಿವಿದೆ. ಪ್ರಪಂಚದ ಬೇರೆ ಬೇರೆ ಮೂಲೆಯಲ್ಲಿ ಕೂಡ ಬಸವಣ್ಣ ಅವರು ಇಷ್ಟೆಲ್ಲ ಕೆಲಸವನ್ನು ಮಾಡಿದ್ದಾರೆ. ಕಾಯಕವೇ ಕೈಲಾಸ ಅಂತೇಳಿ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಇವತ್ತು ವಿಧಾನಸೌಧದಲ್ಲಿ ನೀವೆಲ್ಲ ನೋಡಿದ್ದೀರಾ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಬೋರ್ಡ್ ಹಾಕಿ ದೇವರೇ ಮಾಡ್ಕೊಳ್ಳಿ ಅಂತೇಳಿ ಬಿಟ್ಟಿರುವಂಥ ಪರಿಸ್ಥಿತಿಯನ್ನು ನಾವು ನೋಡಿದ್ದೇವೆ. ಹಾಗೆ ಬಸವಣ್ಣವರು ಎಷ್ಟೆಲ್ಲ ಅಂದರೆ ಪ್ರತಿಯೊಂದು ಕಾಯಕವನ್ನು ಮಾಡೋದ್ರ ಮೂಲಕ ಆಯಾ ಕಾಯಕಕ್ಕೆ ಗೌರವವನ್ನು ಕೊಡಬೇಕು ಅಂತೇಳಿ ಈಗ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಅದೇ ರೀತಿ ಇರ್ತಕ್ಕಂಥದ್ದು. ಅವರ ಯಾವತ್ತೂ ಅವರ ಕೆಲಸವನ್ನು ನೋಡಿ ಗೌರವ ಕೊಡಲ್ಲ, ವ್ಯಕ್ತಿಯನ್ನು ನೋಡಿ ಗೌರವವನ್ನು ಕೊಡ್ತಾರೆ. ಎಲ್ಲ ಕಾಯಕ ಕೂಡ ಒಂದೇ ರೀತಿ ಅಂತೇಳಿ ಅಂದ್ಕೊಂಡಿದ್ದಾರೆ. ಸೊ ಇಂಥ ಒಂದು ಬಸವಣ್ಣವರ ತತ್ವಾದರ್ಶಗಳನ್ನು ನಾವು ಎಲ್ಲ ಪಾಲಿಸಬೇಕು. ಮತ್ತು ಯಾವತ್ತೂ ಕೂಡ ವಚನ ಸಾಹಿತ್ಯ ಬಿಟ್ಟು, ವಚನಗಳನ್ನು ಬಿಟ್ಟು, ಶರಣ ಸಾಹಿತ್ಯವನ್ನು ಬಿಟ್ಟು ಸಮಾಜ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಅವರ ಅನುಭವದ ಮೂಲಕ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತೇಳಿ ಹೇಳ್ತಾ, ಇಂಥ ಒಂದು ಸಂದೇಶವನ್ನು ಮನೆ ಮನೆಗಳಿಗೆ ತಲುಪಿಸ್ತಕ್ಕಂಥದ್ದು. ಯಾಕಂದರೆ ಇವತ್ತು ಪ್ರಕ್ಷುಬ್ಧ ಸಮಾಜ ಇಲ್ಲಿ ಬಂದ ನಂತರ, ಯಾಕಂದರೆ ನಿಮಗೆಲ್ಲ ಗೊತ್ತಿದೆ ಪತ್ರಕರ್ತರು ಎಷ್ಟೆಲ್ಲ ಒತ್ತಡಗಳ ನಡುವೆ ಕೆಲಸ ಮಾಡ್ತಾರೆ ಅಂತೇಳಿ. ನನಗೆ ವಚನ ಕುಮಾರಸ್ವಾಮಿಯವರು 10:20ಕ್ಕೆ ಬನ್ನಿ, ಕಾರ್ಯಕ್ರಮ 10:30ಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳಿದರು. ಇಲ್ಲಿ ಬಂದೆ, ಇಲ್ಲೆಲ್ಲ ವಚನಗಳನ್ನು ಆಡ್ತಾಯಿದ್ರು, ಕೇಳಿದೆ. ನಾವೆಲ್ಲ ಒತ್ತಡದಲ್ಲಿ ಏನು ಬದುಕ್ತಾ ಇದ್ದೀವಿ ಇವತ್ತು, ಯಾವ ಮಟ್ಟಕ್ಕೆ ಮಾನವ ಹೋಗಿದ್ದೀನಿ ಅಂತ ಹೇಳಿದ್ರೆ, ಫಸ್ಟು ಏನು ಕೆಲಸ ಇಲ್ಲ ಅಂತಿರ್ತಾನೆ, ಆಮೇಲೆ ಟೈಮೇ ಇಲ್ಲ ಅಂತಿರ್ತಾನೆ. ಅಷ್ಟೆಲ್ಲ ಬ್ಯುಸಿಯಾಗಿ ಒತ್ತಡಗಳ ನಡುವೆ ನಾನಾ ರೋಗಗಳಿಗೆ ತುತ್ತಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ವಚನಗಳನ್ನು ಕೇಳಿದಾಗ ಅತ್ಯಂತ ನೆಮ್ಮದಿಯ ವಾತಾವರಣ ನನಗೆ ಕಂಡುಬಂತು. ನಿಜವಾಗ್ಲೂ ಕೂಡ ನಮ್ಮ ಸಹೋದರಿಯರು ತುಂಬ ಅದ್ಭುತವಾಗಿ ವಚನ ಗಾಯನವನ್ನು ನಡೆಸ್ಕೊಟ್ರು, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ಚಿದಾನಂದ ಮಹಾಸ್ವಾಮಿಗಳು ಅವರು ಮೌನ ಸಾಧಕರು, ಮೌನವಾಗಿ ಇದ್ಕೊಂಡೇ ಕ್ರಾಂತಿಯನ್ನು ಉಂಟು ಮಾಡ್ತಕ್ಕಂಥವ್ರು. ಅಂಥ ಒಂದು ಅವರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಅರಳಿ ನಾಗರಾಜ್ ಅವರು ನಾನು ಗಮನಿಸಿದ ಹಾಗೆ, ಒಬ್ಬ ಮಾಧ್ಯಮದವನಾಗಿ ಗಮನಿಸಿದ ಹಾಗೆ, ಕನ್ನಡದಲ್ಲಿ ತೀರ್ಪು ಕೊಟ್ಟಿದ್ದಷ್ಟೇ ಅಲ್ಲ, ಒಬ್ಬ ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳಾಗಿ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿ, ಅದು ವಚನ ಸಾಹಿತ್ಯ ಇರ್ಬೋದು, ಶರಣ ಸಾಹಿತ್ಯ ಇರ್ಬೋದು, ಆ ಒಂದು ಅದನ್ನು ಪ್ರಸಾರ ಮಾಡ್ತಕ್ಕಂಥ ಕೆಲಸದಲ್ಲಿ ನಿರಂತರವಾಗಿ ತಮ್ಮನ್ನು ತೊಡಗಿಸ್ಕೊಂಡು ಸಮಾಜಕ್ಕೆ ಮಾರ್ಗದರ್ಶನವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ಯಾರೆಲ್ಲ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಅದರಲ್ಲಿ ಹೆಚ್ಚು ಜನ ಶಿಕ್ಷಕರಿದ್ದಾರೆ. ಅವರು ಮನಸ್ಸು ಮಾಡಿದ್ರೆ ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರನೇ ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು ಹೆಚ್ಚು ಜನ ಶಿಕ್ಷಕರನ್ನು ಗುರುತಿಸಿ ಇಲ್ಲಿ ಅವರಿಗೆ ಒಂದು ಅವಾರ್ಡನ್ನು ಕೊಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಇವತ್ತು ಪ್ರಪಂಚ ವಿಶಾಲವಾಗಿದೆ, ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಉದ್ಯೋಗಗಳು ಸಿಗ್ತಾ ಇದೆ. ಮಕ್ಕಳಿಗೆ ಸರಿಯಾದ ರೀತಿಯಿಂದ ಎಜುಕೇಷನನ್ನು ಕಲಿಸಿದ್ರೆ ಅವರ ದಾರಿಯನ್ನು ಅವರು ಕಂಡುಕೊಳ್ತಾರೆ. ಹಾಗೆ ಭಾರತೀಯ ಸಂಸ್ಕೃತಿ, ಪರಂಪರೆ, ಇತಿಹಾಸದ ಬಗ್ಗೆ ಕೂಡ ನೀವು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಯಾಕಂದರೆ ಈ ರೀತಿಯ ಒಂದು ಪರಂಪರೆ ಇರ್ತಕ್ಕಂಥದ್ದು, ಈ ರೀತಿ ಸಾಹಿತ್ಯ ಇರ್ತಕ್ಕಂಥದ್ದು, ಈ ರೀತಿ ಶರಣರ ಅನುಭವಗಳು ಇರ್ತಕ್ಕಂಥದ್ದು ಪ್ರಪಂಚದ ಎಲ್ಲೂ ಕೂಡ ಇಲ್ಲ ಅಂಥೇಳಿ ನಾನಾದರೂ ತಿಳ್ಕೊಂಡಿದ್ದೇನೆ. ಇಂಥ ಒಂದು ಸಾಹಿತ್ಯದ ಬಗ್ಗೆ, ಬಸವಾದಿ ಶರಣರ ಬಗ್ಗೆ, ವಚನಕಾರರ ಬಗ್ಗೆ ಭವಿಷ್ಯದ ಪೀಳಿಗೆಗೆ ನೀವೆಲ್ಲ ತಿಳಿಸ್ಕೊಟ್ಟು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ನೀವೆಲ್ಲ ಸೇರಿ ಕಾರಣಕರ್ತರಾಗೋಣ ಅಂತೇಳಿ ಹೇಳ್ತಾ, ಇಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕಾಗಿ ವಿಶ್ವ ವಚನ ಶರಣ ಫೌಂಡೇಶನಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸ್ನೇಹಿತರೆ, ಯಾವಾಗಲೂ ಕೂಡ ಪ್ರಶಸ್ತಿಗಳು ಜವಾಬ್ದಾರಿಯನ್ನು ಹೆಚ್ಚಿಸುತ್ತೆ. ಯಾಕಂದರೆ ಈಗ ದೊಡ್ಡ ದೊಡ್ಡ ಅವಾರ್ಡ್ಗಳನ್ನು ಕೊಟ್ಟಾಗಂತ ವಿನಮ್ರವಾಗಿ ಸ್ವೀಕರಿಸಿದ್ದೇನೆ. ಹಾಗೆ ನಾನು ಪತ್ರಿಕೋದ್ಯಮದಲ್ಲಿ ಇರುವವರೆಗೆ ಮತ್ತು ಜೀವಂತ ಇರುವವರೆಗೆ ಕೂಡ ಸಮಾಜ ನಿರ್ಮಾಣ ಮಾಡಲಿಕ್ಕೆ, ಬಸವಾದಿ ಶರಣರ ಸಂದೇಶಗಳನ್ನು ಪಾಲಿಸಲಿಕ್ಕೆ, ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗಲಿಕ್ಕೆ ನನ್ನ ಕೈಲಾದ ಸಹಾಯವನ್ನು ಮಾಡ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಶ್ರೀ ಅಂಶಿ ಪ್ರಸನ್ನ ಕುಮಾರ್ ಅವರಿಗೆ ಧನ್ಯವಾದಗಳು.